Hello, welcome back to YouTube channel. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷದ ನೀಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಉತ್ತಮವಾದಂಥ ಅಭ್ಯಾಸ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಮಿಸ್ ಮಾಡದೆ ಎನ್ ಟಿ ಎದವರು ಬಿಟ್ಟಿರುವಂಥ ಎರಡು ಸಾವಿರದ ಇಪ್ಪತ್ತೈದರ ಪಿ ಡಿ ಎಫ್ syllebus ಕಾಪಿಯನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕೊಟ್ಟಿರುವಂಥ ಮುಖ್ಯವಾಗಿರುವಂಥ ಪಾಯಿಂಟ್ಸ್ಗಳ ಬಗ್ಗೆ ಹೆಚ್ಚಿನ ಒಂದು ಗಮನ ವಹಿಸಬೇಕಾಗುತ್ತೆ. ಆಲ್ರೆಡಿ ಈಗ ಕೆಲವು ವಿದ್ಯಾರ್ಥಿಗಳು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಹಾಗೂ ಕೆಲವೊಂದು ವಾಟ್ಸಪ್ ಗ್ರೂಪಲ್ಲಿ, ಅಂದರೆ ನಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿ ಕೂಡ ಶೇರ್ ಕೂಡ ಮಾಡಿದ್ದೀನಿ. ಆದರೆ ಇನ್ನೂ ಕೆಲವು ವಿದ್ಯಾರ್ಥಿಗಳು ಹಾಗೂ ಅವ್ರ ಪಾಲಕರು ತಿಳಿಸ್ತಾ ಇದ್ದಾರೆ, ನಮಗೆ ಈ ಒಂದು ಪಿ ಡಿ ಎಫ್ ಅನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಗೊತ್ತಿಲ್ಲ ಅಂತೇಳಿ ಭಾಳಷ್ಟು ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕಾಗಿ ಯಾವ ರೀತಿ ನೀವು ಈ ಒಂದು neet U G ಎರಡು ಸಾವಿರದ ಇಪ್ಪತ್ತೈದರ syllebus ಕಾಪಿಯನ್ನು ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ದಾರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಓಕೆ ಮಾಡ್ಕೊಳ್ಳಿ. ಮುಂದೆ ಬರುವ Kcet ಎರಡು ಸಾವಿರದ ಇಪ್ಪತ್ತೈದರ ಹಾಗೂ ನೀಟ್ ಎರಡು ಸಾವಿರದ ಇಪ್ಪತ್ತೈದರ ಎಲ್ಲ ರೀತಿಯ ಅಪ್ಡೇಟ್ಗಳನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪಡೆದುಕೊಳ್ಳೋರಾಗ್ತಾರೆ. ಇಲ್ಲಿಯವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳ ಅಂಥ ವಿದ್ಯಾರ್ಥಿಗಳು ನಿಮ್ಮ ಒಂದು ಮೊಬೈಲಲ್ಲೇ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮ ಒಂದು ಮೊಬೈಲಲ್ಲಿ ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಕ್ರೋಮ್ ಓಪನ್ ಮಾಡಿದ ತಕ್ಷಣ ಅದರಲ್ಲಿ ಗೂಗಲ್ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಈ ಒಂದು ಗೂಗಲಲ್ಲಿ ನೀವು ಎಂಟರ್ ಮಾಡಬೇಕಾಗಿರೋದು ನೀಟ್ ಎರಡು ಸಾವಿರದ ಇಪ್ಪತ್ತೈದು ಅಂತ ನೀವು ಇಲ್ಲಿ ಟ್ಯಾಪ್ ಮಾಡಬೇಕು. NEET two thousand twenty five, NEET ಎರಡು ಸಾವಿರದ ಇಪ್ಪತ್ತೈದು ಜಸ್ಟ್ ಇಷ್ಟೇ ಟ್ಯಾಪ್ ಮಾಡಿ ನೀವು ಎಂಟರ್ ಅಂತ ಕೊಡಿ ಅಥವಾ ಸರ್ಚ್ ಅಂತ ಕೊಡಿ. ಆಮೇಲೆ ಇಲ್ಲಿ ನೀಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಂತ ಬರುತ್ತೆ. ಆಮೇಲೆ ಕೆಳಗಡೆ ಇಂಟರ್ಫೇಸ್ ನೋಡಿ, ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಇಲ್ಲಿ National Eligibility cum Entrance Test NEET India ಅಂತ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದು ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸದಾಗಿ ವೆಬ್ಸೈಟ್ ಕ್ರಿಯೇಟ್ ಮಾಡಿ ಎನ್ ಟಿ ಎದವರು ರಿಲೀಸ್ ಮಾಡಿರುವಂಥ ವೆಬ್ಸೈಟ್ ಇದೆ. ಓಕೆ, ಇಲ್ಲಿ ಮುಖ್ಯವಾಗಿ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಬರುತ್ತೆ. ನ್ಯಾಷನಲ್ ಈ National Eligibility cum Entrance Test ಇದು ಎರಡು ಸಾವಿರದ ಇಪ್ಪತ್ತೈದರ ಹೊಸ ಒಂದು ಪಿ ಡಿ ಎಫ್ ಅವರು ಹೊಸ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿರ್ತಾರೆ. ಇಲ್ಲಿ ಮುಖ್ಯವಾಗಿ ಫಸ್ಟಿಗೆ ಅವರು ಬಿಟ್ಟಿರೋದು ಪಬ್ಲಿಕ್ ನೋಟಿಸ್ ಬಿಟ್ಟಿರೋದು syllabus for NEET U G National Eligibility cum Entrance Test U G ಎರಡು ಸಾವಿರದ ಇಪ್ಪತ್ತೈದರ ಎಕ್ಸಾಮಿನೇಷನ್ ಅಂತ ಕೊಟ್ಟಿದ್ದಾರೆ. ಇದನ್ನು ಜಸ್ಟ್ ನೀವು ಕ್ಲಿಕ್ ಮಾಡೋದು ಇಷ್ಟೇ ಇದೆ, ಬಹಳಷ್ಟು ಏನು ಡಿಫಿಕಲ್ಟ್ ಏನಿಲ್ಲ. ಜಸ್ಟ್ ಕ್ಲಿಕ್ ಮಾಡಿ ಈ ರೀತಿ ಆಲ್ರೆಡಿ ಎಕ್ಸಿಟ್ ಯಾಕಂದರೆ ಆಲ್ರೆಡಿ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೆ, ಆಲ್ರೆಡಿ ಎಕ್ಸಿಟ್ ಅಂತ ತೋರಿಸ್ತಾ ಇದೆ. ನೀವು ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣ ಡೌನ್ಲೋಡ್ ಅಂತ ಆಪ್ಷನ್ ತೋರಿಸುತ್ತೆ. ನೀವು ಡೌನ್ಲೋಡ್ ಮಾಡಿ, ಡೌನ್ಲೋಡ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಯಾವೆಲ್ಲ ಒಂದು syllebus ಕಾಪಿ ಇದೆ ಅನ್ನೋ ಬಗ್ಗೆ ನೀವು, ಅಂದರೆ ಯಾವೆಲ್ಲ ಒಂದು ಮುಖ್ಯವಾಗಿರುವಂಥ ಪಾಯಿಂಟ್ಸ್ಗಳಿದೆ, ಯಾವ syllebus ಇದೆ, ಯಾವ ಒಂದು ಚಾಪ್ಟರಲ್ಲಿ ಎಷ್ಟು ಅಂಕಗಳಿಗೆ ಕೇಳಿದ್ದಾರೆ ಅನ್ನೋ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ, ಅಂದರೆ ಫಿಸಿಕ್ಸಲ್ಲಿ ಎಷ್ಟು, ಕೆಮಿಸ್ಟ್ರಿಯಲ್ಲಿ ಎಷ್ಟು, ಬಯಾಲಜಿಯಲ್ಲಿ ಎಷ್ಟು, ಎಲ್ಲವನ್ನು ಈ ಒಂದು ಪಿ ಡಿ ಎಫ್ ಅಲ್ಲಿ ಬಿಟ್ಟಿರ್ತಾರೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿ. ಇದು ಚೆನ್ನಾಗಿರುವಂಥ ಇವೆಲ್ಲ ರೀತಿಯ ಅಭ್ಯಾಸ ಆಲ್ರೆಡಿ ಮಾಡಿರ್ತಾರೆ. ಈ ಪಾಯಿಂಟ್ಸ್ಗಳನ್ನು ಕೂಡ ಹೆಚ್ಚಿಗೆ ಗಮನವಿಟ್ಟು ತೆಗೆದುಕೊಳ್ಳೋದ್ರಿಂದ ಉತ್ತಮವಾದಂಥ ಅಂಕ ಪಡೆದುಕೊಳ್ಳೋರು ನೀವು ಕೂಡ ಅರ್ಹತೆಯನ್ನು ಪಡೆದುಕೊಳ್ಳೋರಾಗ್ತೀರಾ. ಮಿಸ್ ಮಾಡದೆ ಈ ಒಂದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಅಭ್ಯಾಸವನ್ನು ಮಾಡಿ ಮುಂದಿನ ಅಂಕಗಳು ಉತ್ತಮವಾಗಿ ತೆಗೆದುಕೊಳ್ಳಿ. ಹಾಗೂ ಅದರ ಮುಂದಿನ ಡೈರೆಕ್ಷನ್ ಅಂದರೆ ಯಾವ ರೀತಿ ಮಾರ್ಗದರ್ಶನ, ನಿಮ್ಮ ಒಂದು ನೀಟ್ ನೀವು ಯಾವ ರೀತಿ ಸರಿಯಾದಂಥ ಕೌನ್ಸಿಲಿಂಗ್ ಮಾಡಬೇಕು, ಯಾವ ರೀತಿ ನೀವು ಕೆ ಸಿ ಟಿ ಸರಿಯಾದಂಥ ಕೌನ್ಸಿಲಿಂಗ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಅದರ ಬಗ್ಗೆ ನಾವು ಅಪ್ಡೇಟ್ ಕೂಡ ಕೊಡ್ತಾ ಇರ್ತೀವಿ. ಉತ್ತಮವಾದಂಥ ಅಂಕಗಳ ಬಗ್ಗೆ ನೀವು ಗಮನ ಕೊಡಿ. ನಿಮಗೆ ಯಾವ ರೀತಿ ಸೀಟುಗಳನ್ನು ಪಡೆಯಬೇಕು ಅನ್ನೋ ಬಗ್ಗೆ ನಾವು ಮಾರ್ಗದರ್ಶನ ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.